ಹಾಂ, ಇಲ್ಲ, ಬಾ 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 ಫೋನ್. ಸ್ನೇಹಿತರೆ ನಮಸ್ಕಾರ, ನಾವು ಹೋಗ್ತಾ ಇದ್ದೀವಿ ರಾಜ ಸೀಟು ಉದ್ಯಾನವನ. ಉದ್ಯಾನವನ ಒಳಗಡೆ ಹೋಗೋಣ, ಹೆಂಗೈತೆ? ಎಷ್ಟು seat per person? Twenty twenty. ಒಳಗಡೆ ಹೋಗ್ತಾ ಇದ್ದೀವಿ. ಸಕ್ಕತ್ತೈತೆ ಮಾತ್ರ, ನೇಚರ್ ಮಾತ್ರವ ಫುಲ್ ಅಬೆ. ನಿನ್ನ ಹೆಸರೇನಮ್ಮ?
ತೇಜಸ್.
ಪಾ, ಏನ್ ಸ್ಮಾರ್ಟ್ ಆಗಿದ್ದಾನೆ! ಸೂಪರ್ ಸ್ಟಾರ್ ರಜನಿಕಾಂತ್ ತರ ಕಾಣಿಸ್ತಾ ಇಲ್ವಾ? ಅವನನ್ನ ಗೋವಾ ಬೀಚ್ ಕರ್ಕೊಂಡು ಹೋಗಿ ತಪ್ಕೊಂಡು ಮಲ್ಕೋಬೇಕು ಅನ್ಸುತ್ತೆ ನನ್.
ತೇಜಸ್. ಅಲ್ಲಲ್ಲ ಕಣ, ಬಾರಿ ಹಿಂಗೆ. ಸ್ನೇಹಿತರೆ, ಇಲ್ಲಿ ವ್ಯೂ ಹೆಂಗಿದೆ ಅಂತ ತೋರಿಸ್ತೀನಿ. ಸಕ್ಕತ್ತೆ ಇದೆ ಅವ.
Fantastic bro.
ಹಾಂ.
ಫ್ಯಾಂಟಾಸ್ಟಿಕ್, ಸಖತ್ತಾಗಿದೆ.
ಹ್ಞೂ ನಿಜ ಹೇಳ್ಬೇಕಾದ್ರೆ ಲಹರಿ ವಾಣಿಜ್ಯ ಕಂಪ್ಯೂಟರ್ ಸೆಂಟ್ರಿಂದ ಟ್ರಿಪ್ ಹಾಕಿದ್ರು, ಹಂಗಾಗಿ ನಾನು ಇದ್ರಲ್ಲಿ ಬಂದಿತ್ತು. ಆ, ನಾನು ಸೇರ್ಕೊಂಡಿದ್ದೀನಿ ಅದಕ್ಕೆ. ಅಲ್ಲಿ ನೋಡಿ, ನಮ್ಮ ಗ್ಯಾಂಗ್ ಐತೆ. ನೀವೇನು ನೋಡ್ತಿದ್ರಾ? ಫುಲ್ ವ್ಯೂ. ಎಲ್ಲ ತಲೂ ಅಬ್ಬೆ ತುಂಬ್ಕೊಂಬಿಟ್ಟಿದೆ, ಹಂಗಾಗಿ ಏನೂ ಕಾಣಿಸ್ತಿಲ್ಲ. ಹಾಗಾಗಿ ನಿಮಗೂ ತೋರ್ಸೋಕ್ಕಾಗ್ತಿಲ್ಲ. ಬನ್ನಿ, ನಮ್ಮ ಟ್ರಿಪ್ ಗ್ಯಾಂಗ ಮಾತಾಡ್ಸೋಣ. ಏನಾರು ಕಾಣಿಸ್ತೈತಾ? ರೋಡು ಟಾರು ಏನೋ ಕಾಣಿಸ್ತೈತಾ? ಹಾಂ.
ನಮ್ದು ಚಾನಲ್ಗೆ
ಹಾಯ್, ಇವರೆಲ್ಲ ನಮ್ಮ ಗ್ಯಾಂಗು. ಬಾಯ್.
ಸರ್, ಒಂದ್ ಸ್ವಲ್ಪ ನನ್ನ ಕಡೆ ನೋಡ್ತೀರಾ?
ಅಯ್ಯೋ, ನಿನ್ನೆ ನೋಡ್ತಾ ಇದ್ದೀನಿ, ಹೇಳಪ್ಪ.
ಏನ್ ಲುಕ್ಕು ಸರ್, ವಂಡರ್ಫುಲ್.
ಯಾರು ಎತ್ತಂಗಿಲ್ಲ ಇಲ್ಲಿ ನೋಡು. ಅವನು ಅವನು ಆಮೇಲೆ
ಎಲ್ಲ ತುಂಬ್ಕೊಂಡೈತೆ. ಹೆಂಗ ಅನ್ನಿಸ್ತಾಯ್ತಾ? ಚೆನ್ನಾಗಿದೆ. ಹಾ.
ಯಾವ ಚಾನಲ್ ಬ್ರೋ? ನಾವು ನಿಮ್ ಫ್ಯಾನ್ ಬ್ರೋ, ನಾವು ನಿಮ್ ವ್ಲಾಗ್ಗಳು ನೋಡ್ತಾ ಇರ್ತೀವಿ ಅವಾಗ ಅವಾಗ.
ನನ್ನ ಮೇಲೆ ಆಣೆ ಇಟ್ಟೇಳು, ನನ್ನ ಮೇಲೆ ಆಣೆ ಇಟ್ಟೇಳು.
ಬಿಡೋಣ, ಕಟ್ ಮಾಡ್ತಾರೆ.
ಸುಮ್ಮನಿರಪ್ಪ. ಮಾಡ್ತಾರೆ ಬ್ರೋ, ಈಗ ಹೊಸ್ತ ಮಾಡ್ತಾ ಇರೋದು ಬ್ಲಾಗ್.
ನಾವಿವರು ಅಭಿಮಾನಿ, ಹೊಸದಾಗಿ ವ್ಲಾಗ್ ಸ್ಟಾರ್ಟ್ ಮಾಡಿ.
ಫೋಟೋ.
Thank you guys for loving me. Thank you, thank you, thank you, thank you, thank
Emotional damage. You want something?
ಅಯ್ಯೋ, ಮಾಡ್ತಾ ಇದೀವಿ ಮೇಡಮ್.
ನಾನು ಆಕ್ಷನ್ ಅಂತ ಹೇಳಿದ್ಕೊಂಡು ನೀವು ಝಾಂಗ್ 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 ಅಂತ ಅವ್ರ ಹತ್ರ ಹೋಗಿ ಅವ್ರನ್ನ ಅಟ್ಯಾಕ್ ಮಾಡಿ.
A few moments later.
ಇಲ್ಲಿ ತುಂಬ ಮಳೆ ಬರ್ತಿದೆ. ಆ, ಇಲ್ಲಿ ಪರ್ ಪರ್ಸನ್
ಅಂತ ಬಿಕ್ಕಳ್ತಾ ಇದ್ರೆ ನನಗೆ T T T T T T ಅಂತ ತಿಕ್ಲಿ ಹಿಡಿಯುತ್ತೆ.
ಇಪ್ಪತ್ತು ರೂಪಾಯಿ ತಂತಾರೆ. ನಡ್ರ ನಡ್ರಿ ನಡ್ರಿ, ಮಳೆ ಬರ್ತಾಯ್ತು. ಹಾಂ, ನನ್ನ ಮಾಡ್ಕೊಂತ ಇದೀನಿ ನಡ್ರಿ. ಹಾಂ, ನೆಕ್ಸ್ಟ್ ಪ್ಲೇಸ್ ವಿಡಿಯೋನ ನೆಕ್ಸ್ಟ್ ಪ್ಲೇಸ್ ಹೋದಾಗ ಮಾಡ್ತೀನಿ. ಅಬ್ಬೆ ಪಾತಿಗೆ ನೆಕ್ಸ್ಟ್ ಅಬ್ಬೆ ಪಾತಿಗೆ ನೆಕ್ಸ್ಟ್ ಮೂರು ಕಿಲೋಮೀಟ್ರ್ ಐತೆ ಫ್ರೆಂಡ್ಸ್, ಮೂರು.